ಅಲ್ಲ ಕಣ್ ಗುಂಡಕಯ್ಯ, ಕಾಪಿ ಇನ್ನ ಸುಡ್ತೈತಮ್ಮ, ಇವಾಗ ಕಾಸಿರೋದಿದ್ದಂಗೈತಿ. ಅಲ್ಲ, ಎದ್ದಾಗ ಕೂಲಿ ಬರ್ಬೇಕಲ್ಲೇನೆ ಕಾಸ್ಕೊಂಬಂದೆ ನೀನು, ಇನ್ನ ಸುಟ್ ಬರೇ ಹೋಯ್ತೈತಲ್ ಗುಂಡಕಯ್ಯ. ಹ್ಞೂ ಕಣೆ ರಂಗಮ್ಮ, ಇದು ಆತ ಇದೈತಲ್ಲ, ಇದ ಕೊಯ್ಕೆ ಬಂದಿದ್ದೆ, ಅದಕ್ಕೇನೆ ತಣ್ಣಗಾಗಿಲ್ಲ, ಇನ್ನ ಸುಡ್ತೈತ್ ಕಾಪಿ. ಹ್ಞೂ, ನನ್ನ ಸೊಸೆ ತಂದಿದ್ಲು ಕಾಪಿ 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 ಗೀಪಿನ ಯಾರ ಕೂಲಿಯರ್ ಬಂದ್ರೆ ತಗೊಂಡೋಗಕ್ಕಾಗುತ್ತೆ ಅಂತ ಹೇಳಿ ತಂದಿದ್ಲು. ಮೊನ್ನೆ ಎಲ್ಗೋ ಶಿರಾಕ್ ಹೋಗಿದ್ಲು ಯಾತ್ಕನ, ಅವಾಗ ತಂದೆವಳೆ. ಇದು ಯೋಟಮ್ಮ ಒಂದ ಆರ್ನೂರು ಏಳ್ನೂರು ಇರ್ಬೇಕೇನಮ್ಮ. ಯೋಟ ನಾನು ಕೇಳಿಲ್ಲ ಸರಿಯಾಗಿ, ಸುಡ್ತೈತ್ ಕಾಣತ್ತೆ, ಇದಕ್ಕೆ ಕಾಸು ಕೊಡ್ತೀನಿ ಅಂತೇಳಿ ಅವಾಗ ಇಲ್ಲಿಗೆ ಬುತ್ತಿ ಹೊತ್ಕೊಂಡ್ ಬರ್ಬೇಕಲ್ಲೇನೆ ಕಾಸು ಇದ್ರ ಕೊಯ್ದು ಕೊಟ್ಲು. ಹ್ಞೂ, ಇನ್ನು ಸುಡ್ತೈತಲ್ವೇ? ಹ್ಞೂ, ಇನ್ನು ಸುಟ್ ಬಾರೆ ಹೋಯ್ತೈತೆ, ಇನ್ನು ಇವಾಗಿನ ಕಾಸ್ಕೊಂಡ್ ಬಂದಿದ್ಯೇನೋ ಅಮ್ಮಂಗೈತಮ್ಮ. ನೋಡಿ ತಾಯಿ, ಒಂದೇಟು ತಣ್ಣಗಾಗಿಲ್ಲ. ಮೊದ್ಲು ನಾವು ಎಲ್ಲ ಟೀ ಸೊಪ್ಪು, ಬೆಲ್ಲ, ಹಾಲು, ಸಕ್ಕರೆ ಎಲ್ಲನ ಹೊಲಕ್ಕೆ ತಕೊಂಬಂದು ಅಲ್ಲೇ ಒಂದಿಟ್ಟು ಯಾತನ ಪಿಳ್ಳೆ ಸೌದೆನೆ ಗರಿನ ಯಾತನ ತಂದು ಉರಿ ಇಕ್ಕಿ ಮಾಡಿಸಿ ಕುಡಿತಿದ್ವಿ. ಈಗ ನೋಡು ಎಂತ ಕಾಲ್ ಬಂದೈತಿ. ಹಾ ಹ್ಞೂ ಕಣೆ ರಂಗಮ್ಮ, ಈಗೆಲ್ಲ ಸುಲಭ, ಯಾರೂನು ಊದ್ಕೆ ಕುಕ್ಕಮಲ್ಲ ಒಲೆನ ಹೊಗೆ ಅಂತಾರೆ ಎಲ್ಲ ಗ್ಯಾಸು ಅಲ್ಲ ಮನೆಗೊಳಗೆ. ಈಗ ಕಾಪಿ ಕಾಸ್ಕೊಂಬರೋದು ಇಲ್ಲ, ಹೊಲ್ದಾಗ ಯಾರು ಕಾಪಿ ಕಾಸೋದು ಇಲ್ಲ, ಇಂಥದ್ರಕ್ಕೆ ಒಯ್ದು ಕಳಿಸ್ತಾರೆ. ಇನ್ನ ಸುಡ್ತಿರುತ್ತೆ ನೋಡು, ಇನ್ನು ಸುಟ್ ಬರೀ ಒಯ್ತೈತಿ. ಇವಾಗ ಕಾಸಿದ್ದೀನೇನೋ ಅಮ್ಮಂಗೆ. ನಾವು ಮೊದಲು ಕಡಲೆ ಗಿಡದ ಕಳೆ ಪಳೆ ತೆಗಿಯಕ್ಕೆ ಬಂದಾಗ ಇಲ್ಲೇನೆ ಒಂದೇ ಒಂದು ಮೂರು ಅಕ್ಕಲ್ ಗುಂಡಿಕ್ಕಿ ಒಂದೆರಡು ತಂಟೆ ಸೌದಿನೋ ಯಾತ್ರವನ ಸೌದಿ ಇಲ್ಲಿ ಹಾತ್ಕೊಂಬಂದು ಒಂದಿವ್ಸ ಗರಿ ಇಕ್ಕಿ ಊದ್ರಿ ಊದಿ ಕಾಸ್ಕೊಂಡು ಕುಡಿತಿದ್ವಿ. ಈಗ ನೋಡು ಮನೆಗೆ ಕಾಸು ಕಳಿಸ್ತಾರೆ, ಇನ್ನು ಸುಡ್ತೈತಿ, ಇವಾಗ ಕಾಸಿದೀವೇನೋ ಅಮ್ಮಂಗೆ. ಹ್ಞೂ ಗುಂಡಕಯ್ಯ, ಎಲ್ಲರ ಮನೆಗೂ ತಾಂಡಿರ್ತಾರೆ ಇಂಥದ. ಹ್ಮ್, ಯಾರನ ನಮ್ಮ ಮನೆಗೆ ಇರಲ್ವಲ್ಲ ಅಂತರ್ಗೆ ಒಯ್ದಿಕ್ಕಾಗುತ್ತೆ, ಆಗ್ಲಾಗ್ಲ ಯಾರು ಬಿಸಿ ಮಾಡ್ತಾರೆ ಅಂತನ ಇಂಥ ತಾಂಡಿರ್ತಾರೆ. ನಮ್ಮ ಮನೆಗೆ ಒಂದ ಒಂದ ತಾಂಡಿದೀವಮ್ಮ. ಇದನ್ನ ಅದ್ಯಾತೋ ಅಂತಾರೆ ಕಣಿ, ನನ್ನ ಸೊಸೆ ಅದೇನೋ ಹೇಳಿಳು. ಹ್ಞೂ, ಲಾಸು ಲಾಸ್ ಅಂತಾರಂತ ಇಂಥದ್ದ. ಹಾ, ಕಾಪಿ ಒಯ್ಕೊಂಡು ಹೋಗೋದ್ನ. <laughs> ಗುಂಡಕಯ್ಯೋ, ಲಾಸ್ ಅಲ್ಲ ಅದು, ಫ್ಲಾಸ್ಕು. ಹಾ, ಎಂತದ ಒಂದ್ ಇಸ್ಕು. ಹಾ, ನಮ್ಗೆ ಏನೇ ಗೊತ್ತಾಗುತ್ತೆ ಲಸ್ಮಕ್ಕ, ನಮ್ಗೆ ಅವೆಲ್ಲ ಅಂಬಕ್ ಬರಲ್ಲಮ್ಮ, ಲಾಸ್ಕು ಪಾಸ್ಕು ಅಂತಾನ. ಹಾ, ಈಗಿನ ಕಾಲದಾಗ ನೀವು ಹೆಂಗಸ್ರು ಅದು ಇದು ತಂದು ಇಕ್ಕೆಂತೀರ. ಹಾ ಹ್ಞೂ, ಮತ್ತೆ ನಿಮ್ ಕಾಲದಾಗಂದ್ರೆ ವೈಭೋಗ್ಸಿ ಕಷ್ಟಪಟ್ಟು ದುಡಿತಿದ್ರಿ, ಆದ್ರೆ ದುಡ್ಡು ಸಿಕ್ತಿದ್ ಎಷ್ಟು, ಇಷ್ಟೋ ಅಷ್ಟೋ ಸಿಗೋದು. ಈಗ ನಾವು ಸುಲಭನಾಗೆ ದುಡಿಯೋದ್ ಕಲ್ತಿದೀವಿ. ಈಗಿನ ಹುಡುಗರು ಹುಡುಗಿಯರು ಎಲ್ಲಾನ ಸುಲಭವಾಗಿ ಜಾಸ್ತಿ ದುಡಿಯೋದೇ ಕಲ್ತೇವ್ರೆ. ಹಾ, ಒಂದಿಷ್ಟು ನ್ಯಾಕಿರ್ಬೇಕಷ್ಟೇನೆ. ನಮ್ಮಪ್ಪಯ್ಯ ನಮ್ಮ ತಾತಾರು ಏಳರು, ಮುಂದಿನ ಎಂತೆಂತ ಕಾಲ ಬರುತ್ತೋ ಏನು, ಮಾತಿಗೆ ನೂರು ನೂರು ರೂಪಾಯಿ ದುಡಿತಾರೆ ಕಣೆ ಗುಂಡಮ್ಮ, ನಿನ್ ಮಕ್ಳು ಕಾಲಕ್ಕೆ ನೋಡ್ತಾ ಇರುವಂತನ ನಮ್ಮ ತಾತ ಹೇಳೋದು. ಈಗ ಅಂತ ಹಂಗೆ ಆಗೈತಿ. ಹ್ಮ್, ಅಲ್ಲ, ನಿನ್ ಸೊಸೆನೂ ಕರ್ಕೊಂಡ್ ಬರ್ಬೋದಾಗಿತ್ತಮ್ಮ ಕಡ್ಲೆ ಗಿಡದ ಕಳೆ ತೆಗಿಯಕ್ಕೆ. ಹಾ, ಬಂದಿದ್ರೆ ಆ ಇನ್ನ ಒಬ್ರದ್ದು ಕೂಲಿನಾದ್ರೂ ಉಳಿಯೋದು. ಅಲ್ಲ, ಅವಳು ಕಾಪಿ ಕಾಸ್ಕೊಂಬರಕ್ಕೆ ಮೈ ಬಾರ ಅಂತ ಹೇಳಿ ಇದ್ರ ಕೊಯ್ದು ಕಳ್ಸವಳೆ, ಎದ್ದಾಗ್ಲೆ ಬರ್ಬೇಕಾರ್ಲೇನೆ. ಇನ್ನ ಕಳೆ ತೆಗಿಯಕ್ ಬರ್ತಾಳೇನೆ ನಿಂಗಮ್ಮ ಅವಳು? ಹಾ ಹಾ, ಅವಳ ಯಾತಕ್ ಬಂದಾಳು? ಇಲ್ಲ ಕಣತಿ, ನಾನ್ ಬರಲ್ಲಮ್ಮ ಅಂತಾಳ ಅವಳು.
ಬಟ್ಟೆ ಹೊಲಿತಾಳ ಅವಳು ಮಂತಾಗೆ, ಬಟ್ಟೆ ಹೊಲ್ದು ಅವಳೇ ದುಡ್ಡು ಮಾಡ್ತಾಳಮ್ಮ. ಹಾ, ಅವಳೆ ಬಿಸ್ಲಿಗೆ ಬಂದಾಳು ನಮ್ಮಂಗೆ. ಹ್ಞೂ ನಮ್ಮ ಬಟ್ಟೆ ಹೊಲಿತಾಳೆ ಹೊಲಿತಾಳೆ, ನಾನಿದ್ದಾಗ ಮಾತ್ರನ ಹಿಂಗೆ ಹೊಲಿತಾಳೇನೋ ಅನ್ಬೇಕು, ಹಂಗೆ ಕುಕ್ಕೊಂಡು ಹೊಲಿತಿರ್ತಾಳೆ. ನಾನು ಇಲ್ಲೆಲ್ಲ ಹೊಲ್ತಾಕ್ ಪಲ್ತಾಕ್ ಬಂದಾಗ ಎತ್ಲಾಗನ ಹೋದಾಗ ಹಾ ಬರೇ ಫೋನ್ನಾಗ ಮಾತಾಡ್ದೆ ಅವ್ರ ಅಮ್ಮ ಇಂತಾಗಿ. ಹಾ ಹಂಗ ಕಣಮ್ಮ ಹಿಂಗೆ ಕಣಮ್ಮ ಅಂತಾನೆ. ಈ ಗಾಳಿಗೂ ಹತ್ಕೊನು ಬಿಸಿ ಬಿಸಿ ಕಾಫಿ ಕುಡ್ದೆ ಅಬ್ಬಬ್ಬಬ್ಬ ಬೋಲ್ ಚೆನ್ನಾಗಿರುತ್ತೆ ಅಲ್ವೇನ್ ಗುಂಡಕ್ಕಯ್ಯ? ಆಷಾಢ ಗಾಳಿ ಅಲೆನೆ ಒಯ್ ಕೆಂಬಿ ಇಳ್ಸೈತೆ ಹಂಗೇನಿ ಮರ್ರಮ್ಮಂಗೆ. ಹ್ಞೂ ಕಣೆ ರಂಗಮ್ಮ, ಮೊದ್ಲೆಲ್ಲನ ಹೊಲ್ದಕ್ ಬಂದ್ರೆ ಮಧ್ಯಾಹ್ನ ಊಟ ಉಣ್ತಿರ್ಲಿಲ್ಲ ನಾವು ಗಾಳಿ ಕಾಲ್ದಾಗೆ. ಬರೀ ಬುರ್ಗು ಬೋಂಡ ಬಜ್ಜಿ ಆಮೇಲೆ ಕಾಪಿ ಕಾಸ್ಕೊಂಡು ಕುಡಿತಿದ್ವಿ, ಮಂಡಕ್ಕಿ ಬಜ್ಜಿ ಬೋಂಡ ತಿನ್ಕೊಂಡು. ಹಾ ಹೌದೇನ್ ಗುಂಡಕ್ಕಯ್ಯ, ಮತ್ ನೀನು ಬುರ್ಗು ಬೋಂಡ ತಂದೆ ಇಲ್ಲ, ಬರೇ ಕಾಪಿ ಓದ್ಕೊಂಡ್ ಬಂದಿದ್ಯಮ್ಮ. ಬುರ್ಗು ಬೋಂಡ ತಂದಿದ್ರೆ ನಾವು ಗಾಳಿಗೆ ತಿಂತಿದ್ವಮ್ಮ. ಆಹಾಹಾಹಾ, ಮಧ್ಯಾಹ್ನ ಊಟ ಗನವಾಗಿ ಬಾರ್ಸೆ ಇದ್ಯಾ ಒಂದ್ ಮುದ್ದೆನ, ತಿರ್ಗಾ ಬುರ್ಗು ಬೋಂಡ ಬೇಕೆ ನಿನ್ಗೆ? ಸುಮ್ಮನ ಕಾಪಿ ಕುಡಿ ಸಾಕು. ಹಾ ಕಾಪಿ ಕುಡ್ದು ನಡೀರಿ ಜಲ್ ಜಲ್ದು ಕಳೆ ತೆಗ್ಯನ್. ಏನು ಉಂಡ್ರೆ ಏನು ಬುರ್ಗು ಬೋಂಡ ಬಜ್ಜಿನ ನಾವೇನ್ ತಿಂತ ತಿಂಬಲ್ಲ ಅಂತಿದ್ವಿ, ತಂದಿದ್ರೆ ತಿಂತಿದ್ವಮ್ಮ ಅಲ್ಲೇನೆ ಭಾಗ್ಯಮ್ಮ. ಹ್ಞೂ ತಿಂತಿದ್ವಮ್ಮ ತಂದಿದ್ರೆ, ನಾವೇನೇನು ಬೇಡ ಅಂತಿರ್ಲಿಲ್ಲ. ತಿಂದೆ ಏನ್ ಮಾಡ್ತೀರಮ್ಮ, ಏನ್ ಮಾಡ್ತೀರಿ ಹೇಳ್ರಿ? ಹಾ ಅಲ್ಲ ಕಳೆ ನೋಡಿರೆ ಇನ್ನ ಅಲ್ಲೇ ಉಳ್ಕಣೈತಿ, ಎಲ್ಲಿ ಕುಕ್ಕೊಂಡಿರ್ತೀರೋ ಅಲ್ಲೇ ಕುಕ್ಕೊಂಡು ಮಾತಾಡ್ತಿರ್ತೀರಾ. ಇನ್ನ ಇವ್ರಿಗೆ ಬುರ್ಗು ಬೋಂಡ ಎಲ್ಲ ತಂದ್ಕೊಡ್ಬೇಕಂತೆ, ಮಧ್ಯಾಹ್ನ ಊಟ ಉಂಬಕ್ಕಿಕ್ಕಿ ಕಾಪಿ ಕೊಡೋದು ಅಲ್ದೇನೆ. ಹಾ ಇನ್ನೂರ ಐವತ್ತು ರೂಪಾಯಿ ಕೂಲಿನೂ ಕೊಟ್ಟು ಎಲ್ಲ ತಂದ್ಕೊಡ್ತೀನಿ ಹೇಳ್ರಿ. ಹಾ ಇನ್ನೇನೇನ್ ಬೇಕು ಹೇಳ್ರಿ ಹಂಗೇನ್. ಏ ಇನ್ಯಾಕೆ ಕೇಳನ್ ಗುಂಡಕಯ್ಯ, ಬುರ್ಗು ಬೋಂಡ ತಂದಿದ್ರೆ ಹಂಗೇನೆ ಒಂದ್ ದಿವಸ ಒಂದ್ ಕವರ್ನಾಕೋ ಇಲ್ಲ ಮೊಡ್ಲಕ್ಕೋ ಹಾಕೊಂಡು ಹಂಗೆ ತಿನ್ಕೊಂಡ್ ತಿನ್ಕೊಂಡು ಕಳೆ ತೆಗಿಬೋದಾಗಿತ್ತು, ನಮ್ಗೂನು ಬೇಜಾರಾಗ್ತಿಲ್ಲ ಹಂಗ್ ಬಾಯಾರ್ದಂಗ ಆಗೋದು ಅಂತ ಹೇಳಿವಮ್ಮ. ಹಾ ತಾಂಬ ನಾಳೆಕ್ ಒಂದ್ ದಿವಸ ಗಾಳಿಗೂ ಹತ್ಕೊನು ಬುರ್ಗು ಬೋಂಡ ತಿಂದ್ರೆ ಚೆನ್ನಾಗಿರುತ್ತೆ ಹೊಲ್ದಾಗಿ. ಹ್ಮ್ ತಿಂತ ತಿಂತನ ಇನ್ನ ತಿಮ್ಮಂಗಾಗುತ್ತೆ ಹೊಲ್ಗುಳಗೆ, ಯಾತ ನಾನು ಕೊಟ್ರೆ ಸಾಕೊಂಬಂಗಾಗುತ್ತೆ ಕೂಲಿ ಬಂದಾಗ. ಹ್ಮ್ ಅಲ್ಲ ಇವಾಗ್ಲೇನೆ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಅಲ್ಲೇ ಕುಕ್ಕಂತೀರಾ, ಇನ್ನ ಬುರ್ಗ್ ತಂದ್ಕೊಟ್ಟು ನೀವು ಮೊಡ್ಲ ಕೊಯ್ಕೊಂಡು ತಿನ್ಕೊಂಡ್ ತಿನ್ಕೊಂಡು ಅಲ್ಲೇ ನಿದ್ದೆ ಹೋಗ್ಬಿಡ್ತೀರ. ಹಾ ಈಗಲೇನೆ ತೂಗುಡಿಸ್ತೀರ, ಉಂಡು ಕಾಪಿ ಕುಡಿದ್ರೆ ಸಾಕು ತೂಗುಡಿಕೆ ಬಂದಂಗಾಗುತ್ತೆ ಅಂತೀಯ. ಅಂತದ್ರಾಗೆ ಬುರ್ಗು ಬೋಂಡ ತಂದ್ ಕೊಟ್ರೆ ನೀವಿನ್ನೇನು ಇಲ್ಲೇ ಹಾಸಿಗೆ ಹಾಕೊಡ್ ಗುಂಡಕಯ್ಯ ಮನಿ ಕೆಂಪ್ತಿ ಒಂದ್ ಕ್ಷಣ ಹೊತ್ತು ಅಂತೀರ. ಏನು ಭಾಗ್ಯಮ್ಮನ. ಹಾ ಸುಮ್ಮನ ಕಾಪಿ ಕುಡೀರಿ ಜಲ್ ಜಲ್ದು. ಅಯ್ಯೋ ನಾವ್ಯಾಕೆ ನಿದ್ದೆ ಹೋಗನ್ ಗುಂಡಕಯ್ಯ, ಸುಮ್ಮನಿರತ್ಲಾಗೆ. ಇಲ್ಲಿ ಯಾರನ್ನ ಮನೆ ಕೆಂತಾರೆ ಹಾಸಿಗೆ ಹಾಕೊಂಡು ಕಡಲೆ ಗಿಡದಾಗೆ. ಹಾ ನಿದ್ದೆನೂ ಬರಲ್ಲ, ಗಾಳಿ ಹಂಗೇನೆ ಒಯ್ ಕೆಂತೈತಿ. ಇಂಥದ್ರಾಗ ಇನ್ಯಾರ ಮನೆ ಕೆಂತಾರತ್ ಈ ಗುಂಡಕಯ್ಯ ಅಂತ ಯಾರನ ಕೇಳಿಸ್ಕೊಂಡಾರು ನಿಜ ಅನ್ಕೋಬೇಕಲ್ಲ. ಭಾಗ್ಯಮ್ಮನ ಲಸ್ಮಕ್ಕನು ಹೊಲ್ದಾಗೆ ಮನೆ ಕೆಂತಾರೆ ಕೂಲಿ ಹೋಗಿ ಅಂತಾರೆ. ಹಾ ಹೇಳತ್ತ ನೀನಂತೂ ಏನ್ ಮಾತಾಡ್ತೀಯಮ್ಮ? ಇರೋದೇ ಹೇಳ್ತೈತ್ ಕಣೆ ಭಾಗ್ಯಮ್ಮ, ನೀನು ಲಸ್ಮಕ್ಕನು ಅಂತಾರೆ. ಮತ್ತೀಗ ಏನಾದ್ರೂ ಈಗಲೇನೆ ವಾಟ್ ತುಂಬಬೇಕು ಗುಂಡಕಯ್ಯೋ, ಎದ್ದಾಳಕ್ಕಾಗಲ್ಲ, ನಿದ್ ಬಂದಂಗ ಆಗ್ತೈತಿ ಅಂತ ಹೇಳ್ತಿರ್ತೀರಾ ಉಂಡೆಡ್ಕೇನಿ. ಹಾ ಒಂದ್ ಕ್ಷಣ ಹೊತ್ತು ಮನೆ ಕೆಂತೀವಿ ಮರದ ನೆರಳಾಗೆ, ಇಲ್ಲೇ ಕುಕ್ಕಂತೀವಿ ಒಂದ್ ಕ್ಷಣ ಹೊತ್ತು ಅಂತ ಹೇಳ್ತೀರಾ. ಇನ್ನ ನೀ ಕೇಳಿದ್ದೆಲ್ಲ ತಂದ್ಕೊಟ್ರೆ ಇಲ್ಲೇ ಮನೆ ಕೆಂತೀರ ಕಡ್ಲೆ ಗಿಡದ ಮೇಲೆ ತಣ್ಣಗಿರುತ್ತೆ ಅಂತ. ಈಗ ಹಂಗು ಬಿಸಿಲೂ ಇಲ್ಲ ಏನೂ ಇಲ್ಲ, ಗಾಳಿ ಬೀಸುತ್ತೆ, ಮನೆ ಕೆಂಬಿಡ್ತೀರಾ ಇಲ್ಲೇನೆ.
ಅದ್ಯಾರತ್ತೆ ಈ ಮುಸೆ ಕುಡ್ದಂಗ್ ಕುಡಿಯೋದ್ ಕಾಪಿನ? ನಿಧಾನ ಕೇಳ್ಕಂಡ್ರಿ, ಯಾರು ಏನ್ ಕಿತ್ಕಮ್ಮಲ್ ನಿಮ್ ಕಾಪಿನ? ಏ ಲಸ್ಮಕ್ಕ, ನಾವ್ ಯಾರು ಅಲ್ಲ. ಹಾ, ಅದೇ ನಿನ್ ಫ್ರೆಂಡು ಜೀವದ ಗೆಳತಿ ಅಂತಾನೆ ಹೇಳ್ಕೊಂಡು ಓಡಾಡ್ತೀರಲ್ಲಮ್ಮ ಇಬ್ರುನು, ಭಾಗ್ಯಮ್ಮನು ನೀನುನು, ಅವಳೇನಿ ಮುಸೆ ಕುಡ್ದಂಗ್ ಕುಡಿತಾ ಇರೋದು ಕಾಪಿನ. ಹಾ, ಏ ಸೊಡ ಬುಡ್ಡಿ, ಕಾಪಿ ಎಲ್ಗೂ ಹೋಗಲ್ಲ, ನಿಧಾನಕ್ಕೆ ಕುಡಿ. ಅದ್ಯಾಕ ಒಳ್ಳೆ ಎಮ್ಮೆ ಮುಸೆ ಕುಡ್ದಂಗೆ ಉಫ್ ಉಫ್ ಅಂತ ಹೇಳ್ಕಂತೀಯ. ಹಾ, ನಿಧಾನ ಕುಡಿ. ಸುಮ್ಕ ಕಳೆ ಲಸ್ಮಕ್ಕ, ನಮ್ಗೆ ಹಿಂಗ್ ಕುಡಿದ್ರೆ ಮತ್ತೀಗ ಸಮಾಧಾನ ಆಗೋದು, ಇಲ್ದಿದ್ರೆ ಕಾಪಿ ಕುಡ್ದಂಗೆ ಆಗಲ್ಲ. ಹಾ, ನೀನು ಹೆಂಗಾದ್ರೂ ಕುಡ್ಕ, ನಾವ್ ಹಿಂಗೆ ಅಮ್ಮ ಕುಡಿಯೋದು, ಎಮ್ಮೆ ಮುಸ್ರೆ ಕುಡ್ದಂಗೆ ನಾವು ಕುಡಿಯೋದು, ಮನೆಯಾಗೂ ಅಷ್ಟೇ ಎಲ್ಗೋದ್ರು ಅಷ್ಟೇನೆ. ಹಾ, ನಾನು ಹಿಂಗೆ ಕುಡಿಯೋದು. ಹ್ಞೂ ಕಣೆ ಭಾಗ್ಯಮ್ಮ, ನನಗೂ ಅಷ್ಟೇ ಅಮ್ಮ, ಹಿಂಗ್ ಸ್ವರ ಅಂತ ಹೇಳ್ಕೊಂಡ್ ಕುಡಿದ್ರೇನೆ ಸಮಾಧಾನ ಆಗೋದು, ಇಲ್ದಿದ್ರೆ ಕಾಪಿ ಕುಡ್ದಂಗೆ ಆಗಲ್ಲ, ನೀರ್ ಕುಡ್ದಂಗೆ ಆಗುತ್ತೆ ಹೇಳತ್ತ. ಹಾ, ಹಂಗೆ ಶಬ್ದ ಮಾಡ್ಕೊಂಡ್ ಕುಡಿದ್ರೆ ಅಮ್ಮ ನನ್ಗೂನು. ನಾವ್ ಹಂಗೆಲ್ಲ ನಾ ಸ್ವರಂಬಲ್ಲಮ್ಮ, ನಿಧಾನ ಕುಡಿತೀವಿ ಶಬ್ದ ಮಾಡ್ದಂಗೆ. ಹ್ಮ್, ನಾವು ಎಲ್ಲನ ಟೌನಿ ಪಾನಿಗೆ ಹೋದಾಗ ಎಲ್ಲನ ಕುಡಿತೀವಲ್ಲ, ಸರ್ರಮ್ಮಂಗೆ ಹೇಳ್ಕೊಂಡ್ರೆ ಎಲ್ಲಾರು ಅಲ್ಲಿದ್ದರು ನಮ್ನೇ ನೋಡ್ತಾರೆ. ಹ್ಮ್, ಇವ್ರು ಯಾಕೆ ಹಿಂಗ್ ಕುಡಿತಾ ಇದಾರೆ ಅಂತ ಹಳ್ಳಿ ಜನ ಅನ್ಕೊಂತಾರೆ. ಅಂದ್ಕಂದ್ರು ಅನ್ಕೊಂಬ್ಲೇಳು, ನಾವು ಹಳ್ಳಿ ಜನನೇ ತಾನೆ. ಏನು ಅವ್ರು ಅಂದ್ಕೊಂಡಿಟ್ಕೆ ಏನು ನಾವೇನೇನು ಹಳ್ಳಿ ಜನ ಆಗಲ್ಲ ಅನ್ಕೊಂಬಿದ್ರೇನು ನಾವು ಟೌನ್ ನಗ್ಲರಾಗಲ್ಲ, ನಾವು ಹಳ್ಳಿ ಜನನೇ, ರೈತ್ರೇನೆ, ನಾವ್ ಹಿಂಗೆ ಕುಡಿಯೋದು. ಹಾ, ನನಗೇನ ಎಲ್ಗೋದ್ರು ಅಷ್ಟೇ ಅಮ್ಮ, ಹಂಗೆ ಕುಡಿದ್ರೇನೆ ಕುಡಿಯೋದು ಕಾಪಿನ, ಇಲ್ದಿದ್ರೆ ನಾನು ಕುಡಿಯೋದೇ ಇಲ್ಲ ಕಾಪಿನ, ಸುಮ್ಮನೆ ಹಾಕ್ತೀನಿ. ಹಾ, ಹೇಳತ್ತ ಯಾರೋ ಏನೋ ಅಂದ್ಕೊಂತಾರೆ ಅಂತ ಹೇಳಿ ನಾವು ಅವ್ರು ಕುಡ್ದಂಗೆ ಕುಡಿಯೋಕ್ಕಾಗುತ್ತೆ? ಅವ್ರು ಹಿಂಗೆ ನಿಧಾನಕ್ಕೆ ಒಂದು ತೊಟ್ಟು ತೊಟ್ಟೆ ಬಿಡ್ಕೊಂತಾರೆ, ನಮ್ಗೆ ಹಂಗೆ ಕುಡಿದ್ರು ಒಂಥರ ಶರ್ಬತ್ ಕುಡ್ದಂಗೆ ಆಗುತ್ತೆ, ಶರ್ಬತ್ ನೀರ ಕುಡ್ದಂಗೆ ಕುಡಿತಾ ಇದೀವೇನೋ ಅನ್ಸುತ್ತೆ. ಹಾ, <laughs> ನಾನು ಅಷ್ಟೇ ಅಮ್ಮ, ಮನ್ಯಾಗ ಮಾತ್ರನ ಹಂಗೆ ಕುಡಿಯೋದು ಸ್ವರ ಅಂತ ಹೇಳ್ಕೊಂಡು, ಎಲ್ಗನ ಹೋದಾಗ ಯಾರನ್ನ ಏನಂತ ಏನಾನ ಅಂದ್ಕೊಂತಾರೆ ಅಂತಾನ ನಿಧಾನ ಕುಡಿತೀನಿ ಕಣ್ಗುಂಡಕಯ್ಯ. ಹಂಗುನು ಕುಡ್ದಿದ್ ಸಮಾಧಾನ ಆಗಲ್ಲ, ಆದ್ರೂನು ಯಾರನ್ನ ಏನಾನ ಅಂದ್ಕೊಂತಾರೆ ಅಂತಾನ ನಿಧಾನ ಕುಡಿತೀನಿ ಎಲ್ಗನ ಹೋದಾಗ, ಟೌನಕ್ ಪನಕ್ ಹೋದಾಗ, ಮದಿಗೆ ಪದಿಗೆ ಹೋದಾಗ. ಹಾ, ಮನ್ಯಾಗ ಮಾತ್ರನ ಸ್ವರ ಅಂತಾನೆ ಹೇಳ್ಕೊಂಡ್ ಕುಡಿಯೋದು, ಯಾರನ್ನ ಸಣ್ಣ ಜನ ಇದ್ದಿದ್ದಾಗ ಮಾತ್ರ ನಿಧಾನ ಕುಡಿತೀನಿ. ಹಾ, ಮತ್ತೆ ನನಗೆ ಹೇಳ್ತಿದ್ದೆ ಎಮ್ಮೆ ಮೊಸರು ಕುಡ್ದಂಗೆ ಕುಡಿತೀಯ ಅಂತಾನ. ಹಾ, ನಾವೇನೇನಿಲ್ಲಮ್ಮ, ಯಾರನ್ನ ಇದಾರೆ ಅಂತಾನ ನಿಧಾನ ಕುಡಿಯಲ್ಲ, ಯಾರನ್ನ ಯಾರು ಇಲ್ಲ ಅಂತ ಹೇಳಿ ಹಾ ಜೋರಾಗಿ ಹೇಳ್ಕಮಲ್ಲ. ನಾವ್ ಯಾವಾಗ್ಲೂ ಒಂದೇನೆ, ನಿನ್ನಂಗೇನು ಅವಾಗೊಂದ್ ಇವಾಗೊಂದ್ ಅಂಬಲ್ಲ ನಾವು. ಜನ ಇದ್ರು ಅಷ್ಟೇ ಇಲ್ದಿದ್ರು ಅಷ್ಟೇ, ಹಂಗೆ ಕುಡಿಯೋದು ನಾವು ಸರ್ರಮ್ಮಂಗೆ ಹೇಳ್ಕೊಂಡು. ಆತು ಕುಡಿಯತಾಯಿ, ನೀನ್ ಕಾಪಿ ಹೆಂಗ್ ಕುಡಿದ್ರೆ ನನ್ಗೆ ಏನಾಗ್ಬೇಕಾಗೈತೆ ಹೇಳು? ಹಾ, ಹಂಗ್ ಕುಡಿದ್ರೆ ಒಂಥರ ಸಮಾಧಾನ ನನ್ಗೂನು. ಹಾ, ಏನ್ ಮಾಡ್ತೀಯ, ಯಾರನ್ನ ಏನಾನ ಅಂದ್ಕೊಂತಾರೇನೋ ಅನ್ಸುತ್ತೆ. ಹಾ, ಎದ್ರಿಗೆ ಹಂಗೆ ಸರ್ರ ಅಂತ ಹೇಳ್ಕೊಂಬಾಗ್ಲೇ ನಾಸ್ಕೆದಂಗ ಆಗುತ್ತೆ ಅಷ್ಟೇನೆ. ಕುಡೀರ್ ಕುಡೀರ್ ತಾಯಾರ, ಜಲ್ ಜಲ್ದು ಮಾತೆ ಆತು. ಹಾ, ಕಾಪಿ ಮಾತ್ರ ಮುಗಿಲಿಲ್ಲ ಇನ್ನಾನ. ನೋಡಿರೇನ್ರಪ್ಪ, ಅಲ್ಲ ಇವರು ಕಾಪಿ ಹಿಡ್ಕೊಂಡು ಸುಮ್ಮನೆ ಮಾತಾಡ್ತಾ ಇದಾರೆ. ಮಾತಾಡೋದಕ್ಕೆ ಅಲ್ಲ ಕಾಪಿ ತಣ್ಣಗಾಗೈತೋ ಏನೋ, ಇಟ್ಟತ್ತನು ಸುಡ್ತಿತ್ತು, ಈಗೆಲ್ಲ ತಣ್ಣಗಾಗೈತಿ, ಬರೇ ಮಾತೆ ಆದ್ವು ಇವ್ರವು. ಹಾ, ಬೈಕೆಂತ ಇದೀರಲ್ಲ ಹಿಂಗೆ, ಕಾಪಿನೇ ಕುಡಿಲಿಲ್ಲ, ಬರೇ ಮಾತಾಡ್ತಾ ಇದಾರೆ ಹೆಂಗಸರು ಕುಕ್ಕೊಂಡು ಅಂತಾನ. <laughs> ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ನಿಮ್ಗೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಮ್ಮ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.